ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಚಿತ್ರಕೂಟದಲ್ಲಿ ಮಿಥಿಲೆಯ ರಾಜರಾದ ಜನಕ ಮಹಾರಾಜ, ವಸಿಷ್ಠರು, ವಿಶ್ವಾಮಿತ್ರರು, ಭರತ, ಶ್ರೀರಾಮ ಎಲ್ಲರೂ ಸಭಾಸದರೊಂದಿಗೆ ನೆರೆದಿದ್ದಾರೆ. ಮಂತ್ರಿ ಮಹೋದಯರು ಅಲ್ಲಿ ಲಭ್ಯರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪ್ರೇಮವಶರಾಗಿ ಯಾರೂ ಮಾತನಾಡಲಾಗದ ಸಂದರ್ಭದಲ್ಲಿ ಭರತನು ಎದ್ದು ನಿಂತು ತನ್ನ ಪುಟ್ಟ ಬಾಯಿಂದಲೇ ದೊಡ್ಡ ಮಾತನ್ನು ಹೇಳುತ್ತಾ ಅಂತಿಮವಾಗಿ ಎಲ್ಲರೂ ಶ್ರೀರಾಮಚಂದ್ರನ ನಿರ್ಣಯವನ್ನೇ ಒಪ್ಪಿಕೊಳ್ಳುವುದಾಗಿ ನೇರವಾಗಿ ತಿಳಿಸುತ್ತಾನೆ. ಎರಡೂ ಕಡೆಯ ಜನರು ದೀನ ದುಃಖಿಗಳಾಗಿರುವುದನ್ನು ಕಂಡು ಮಹಾಮಲಿನವಾದ ಮನಸ್ಸುಳ್ಳ ಇಂದ್ರನು ಸತ್ತವರನ್ನು ಕೊಂದು ತನ್ನ ಒಳಿತನ್ನು ಬಯಸಿದಂತೆ ಮಾಡಿದನು. ದೇವರಾಜ ಇಂದ್ರನು ಕಪಟ ಕುತಂತ್ರಗಳಿಗೆ ಸೀಮಾ ಪುರುಷನು. ಆತನಿಗೆ ಯಾವಾಗಲೂ ಪರರ ಹಾನಿ ತನ್ನ ಲಾಭವೇ ಇಷ್ಟ. ಇಂದ್ರನ ನಡತೆ ಕಾಗೆಗೆ ಸಮಾನವಾದುದು. ಅದು ಕಪಟಿ, ಮಲಿನ ಮನವುಳ್ಳದ್ದು. ಅದು ಯಾರನ್ನೂ ನಂಬುವುದಿಲ್ಲ. ಮೊದಲು ಅವನು ಕೆಟ್ಟ ಯೋಚನೆ ಮಾಡಿ ಕಪಟವನ್ನು ಬಾಚಿ ಗುಡ್ಡೆ ಹಾಕಿಕೊಂಡನು. ಅನಂತರ ಅದನ್ನು ಎಲ್ಲರ ತಲೆಯ ಮೇಲೆ ಎರಚಿದ. ಮತ್ತೆ ದೇವಮಾಯೆಯಿಂದ ಎಲ್ಲವನ್ನು ಎಲ್ಲರನ್ನೂ ವಿಶೇಷವಾಗಿ ಮೋಹಗೊಳಿಸಿದನು. ಆದರೂ ಅವರು ಶ್ರೀರಾಮಚಂದ್ರನ ಪ್ರೇಮದಿಂದ ದೂರವಾಗಲಿಲ್ಲ, ವಂಚಿತರಾಗಲಿಲ್ಲ. ಯಾರ ಮನಸ್ಸು ಕೂಡ ಭಯ ವಿರಕ್ತಿಗಳಿಂದ ಸ್ಥಿರವಿರಲಿಲ್ಲ. ಒಂದು ಕ್ಷಣ ಅವರಿಗೆ ವನವಾಸವೇ ಚೆನ್ನು ಎನಿಸಿದರೆ ಮರುಕ್ಷಣದಲ್ಲಿ ಮನೆ ಕಡೆ ನೆನಪಾಗಿ ಮನೆಗೆ ಹೋಗೋಣ ಎನಿಸುತ್ತಿತ್ತು. ಈ ಉಭಯ ಸಂಕಟದಿಂದ ಪ್ರಜೆಗಳು ದುಃಖಗೊಂಡರು. ನದಿ ಸಮುದ್ರ ಸಂಗಮದಲ್ಲಿ ನೀರು ಕದಡಿದಂತೆ ಅವರ ಮನಸ್ಸು ಕದಡಿ ಹೋಗಿತ್ತು. ಉಭಯ ಸಂಕಟದಿಂದಾಗಿ ಅವರಿಗೆ ಸಂತೋಷವಿಲ್ಲ. ಯಾರ ಬಳಿಯೂ ಅವರು ತಮ್ಮ ದುಃಖವನ್ನು ತೋಡಿಕೊಳ್ಳದೆ ಹೋದರು. ಕೃಪಾ ನಿಧಾನನಾದ ಶ್ರೀರಾಮಚಂದ್ರನು ಅವರ ಈ ದೆಸೆಯನ್ನು ಕಂಡು ಮನದಲ್ಲಿ ನಕ್ಕು ನುಡಿದನು. ಇಂದ್ರ, ನಾಯಿ, ಕಾಮುಕ ನವಯುವಕ ಈ ಮೂವರು ಒಂದೇ ಗುಂಪಿಗೆ ಒಂದೇ ಗುಂಪಿನವರು. ಅಂದರೆ ಪಾಣಿನಿಯ ವ್ಯಾಕರಣಕ್ಕನುಸಾರವಾಗಿ ಶ್ವನ್ ಎಂದರೆ ನಾಯಿ, ಯುವನ್ ಎಂದರೆ ಕಾಮುಕನಾದ ನವಯುವಕ, ಮಘವನ್ ಎಂದರೆ ಇಂದ್ರ. ಈ ಮೂರು ಪದಗಳನ್ನು ನೋಡಿದರೆ ಶ್ವನ್, ಯುವನ್, ಮಘವನ್ ಈ ಶಬ್ದಗಳ ರೂಪವು ಒಂದೇ ರೀತಿಯಾಗಿದೆ.
ಭರತ, ಜನಕ, ಮುನಿಗಳು, ಮಂತ್ರಿ, ಜ್ಞಾನಿ ಹಾಗೂ ಸಾಧು ಸಂತರು ಇವರನ್ನುಳಿದು ಉಳಿದೆಲ್ಲರೂ ಅವರವರ ಸ್ವಭಾವಕ್ಕನುಗುಣವಾಗಿ ದೇವಮಾಯೆಗೆ ವಶರಾದರು. ಕರುಣಾಸಾಗರನಾದ ಶ್ರೀರಾಮಚಂದ್ರನು ಇಂದ್ರನ ಮಾಯೆಯಿಂದ ಮತ್ತು ತನ್ನ ಸ್ನೇಹದಿಂದ ದುಃಖಿತರಾದ ಸಭಾಸದರನ್ನು ನೋಡಿದನು. ಸಭಿಕರು, ಜನಕನು, ಗುರುಗಳು, ಬ್ರಾಹ್ಮಣರು, ಮಂತ್ರಿಯೇ ಮೊದಲಾದವರೆಲ್ಲರೂ ಭರತನ ಭಕ್ತಿಗೆ ವಶರಾಗಿ ಏನೊಂದು ಮಾತಾಡದೆ ಮಾಡದೆ ಹೋದರು. ಅವರೆಲ್ಲರೂ ಚಿತ್ರದಲ್ಲಿ ಬರೆದಂತೆ ನಿಶ್ಚಲರಾಗಿ ಶ್ರೀರಾಮನತ್ತ ನೋಡುತ್ತಿದ್ದರು. ಸಂಕೋಚಗೊಂಡು ಗಿಳಿಪಾಠ ಒಪ್ಪಿಸುವಂತೆ ಮಾತಾಡುತ್ತಿದ್ದರು. ಭರತನ ಪ್ರೀತಿ, ನಮ್ರತೆ, ವಿನಯ, ಮಹಿಮೆ ಇದೆಲ್ಲವೂ ಶ್ರವಣ ಪ್ರಿಯ, ಆದರೆ ವರ್ಣನಾತೀತ. ಭರತನ ಭಕ್ತಿಯ ಲವಲೇಶವನ್ನು ಕಂಡು ಮಿಥಿಲೇಶ ಜನಕನು ಮುನಿಜನರು ಪ್ರೇಮ ಮಗ್ನರಾಗಿ ಹೋದರು. ಅಂತಹ ಭರತನ ಮಹಿಮೆಯನ್ನು ತುಳಸೀದಾಸನು ಎಂತೂ ಬಣ್ಣಿಸಬಲ್ಲ. ಅವನ ಭಕ್ತಿ ಸುಂದರ ಭಾವಗಳಿಂದ ಕವಿಯ ಹೃದಯದಲ್ಲಿ ಸದ್ಬುದ್ಧಿಯು ಉದಾತ್ತ ಭಾವಗಳು ಚಿಗುರುತ್ತಿದ್ದವು. ಆದರೆ ಆ ಬುದ್ಧಿಯು ತನ್ನ ಅಲ್ಪತೆ ಹಾಗೂ ಭರತನ ಮಹಿಮೆಯ ಮಹತ್ತನ್ನು ಅರಿತು ಕವಿಕುಲದ ಮಾನ ಉಳಿಯಲೆಂದು ಹಿಂಜರಿಯಿತು. ಅದನ್ನು ವರ್ಣಿಸುವ ಸಾಹಸಕ್ಕೆ ಕೈ ಹಾಕಲಿಲ್ಲ. ಅವನ ಗುಣಗಳನ್ನು ವರ್ಣಿಸಬೇಕೆಂಬ ಆಸಕ್ತಿಯೇನೋ ಇದೆ, ಆದರೆ ಅದನ್ನು ವರ್ಣಿಸಲು ನನಗೆ ಶಕ್ತಿ ಸಾಲದು. ನನ್ನ ಬುದ್ಧಿ ಬಲವು ಬಾಲ ಭಾಷಿತದಂತಾಗಿದೆ. ಮನಸ್ಸಿನಲ್ಲಿ ಭಾವವಿದೆ, ಅದನ್ನು ಮಾತುಗಳಲ್ಲಿ ಪ್ರಕಟಿಸಲು ಅಶಕ್ತನಾಗಿರುವೆನು. ಭರತನ ವಿಮಲ ಯಶಸ್ಸೇ ಒಂದು ನಿರ್ಮಲ ಚಂದ್ರನಾಗಿದ್ದಾನೆ. ಕವಿಯ ಕವಿಯ ಸುಬುದ್ಧಿಯು ಚಕೋರಿಯು, ಅದು ಭಕ್ತರ ಹೃದಯವೆಂಬ ನಿರ್ಮಲ ಆಕಾಶದಲ್ಲಿ ಆ ಚಂದ್ರನು ಉದಿಸಿರುವುದನ್ನು ಕಂಡು ಅದನ್ನೇ ನಿರ್ನಿಮೇಷ ನಯನಗಳಿಂದ ನೋಡುತ್ತಾ ನಿಂತು ಬಿಟ್ಟಿತು. ಆದರೆ ವರ್ಣಿಸಲಾರದು. ಭರತನ ಸ್ವಭಾವವನ್ನು ವರ್ಣಿಸುವುದು ವೇದಗಳಿಗೂ ಸುಲಭವಲ್ಲ. ಆದ್ದರಿಂದ ಈ ಲಘುಮತಿಯ ಚಾಪಲ್ಯವನ್ನು ಕವಿಜನರು ಮನ್ನಿಸಲಿ. ಭರತನ ಸದ್ಭಾವನೆಯನ್ನು ವರ್ಣಿಸುತ್ತಾ ಕೇಳುತ್ತಾ ಯಾರು ತಾನೇ ಸೀತಾರಾಮರ ಚರಣಗಳಲ್ಲಿ ಅನುರಕ್ತರಾಗದೇ ಇರುವರು? ಭರತನ ಸ್ಮರಣೆ ಮಾಡಿಯೂ ರಾಮಪ್ರೇಮವೂ ದೊರೆಯದಿದ್ದರೆ ಅವರು ನಿಜಕ್ಕೂ ನಿರ್ಭಾಗ್ಯರು. ದಯಾಳುವಾದ ಶ್ರೀರಾಮನು ಅಲ್ಲಿರುವವರ ಸ್ಥಿತಿಯನ್ನು ನೋಡಿ ಭರತನ ಮನಸ್ಸಿನಲ್ಲಿದ್ದ ಸ್ಥಿತಿಯನ್ನು ಗ್ರಹಿಸಿದನು. ಧರ್ಮ ಧುರಂಧರನು, ಧೀರನು, ನಯ ನಿಪುಣನು, ಸತ್ಯ ಸ್ನೇಹ ಶೀಲಗಳ ಸಮುದ್ರನು, ನೀತಿ ಪ್ರೀತಿ ಪಾಲಕನು ಆದ ಶ್ರೀರಾಮಚಂದ್ರನು ದೇಶ ಕಾಲ ಪರಿಸ್ಥಿತಿಯನ್ನು ಹಾಗೂ ಸಮಾಜವನ್ನು ಕಂಡು ಹೇಳಿದ ವಚನಗಳು ವಾಣಿಯ ಸರ್ವಸ್ವವು ಪರಿಣಾಮದಲ್ಲಿ ಹಿತಕಾರಿಯೂ ಅಮೃತ ತುಲ್ಯವೂ ಆಗಿದ್ದವು.
ತಮ್ಮ ಭರತ, ನೀನು ಧರ್ಮಪರಾಯಣನು, ಲೋಕಾಚಾರವನ್ನು ವೇದ ಪರಂಪರೆಯನ್ನು ತಿಳಿದವನಾಗಿರುವೆ, ಪ್ರೇಮ ಸ್ವರೂಪನಾಗಿರುವೆ. ಮಗು, ಮನೋವಾಕ್ಕಾಯ ಕರ್ಮಗಳ ಪವಿತ್ರತೆಯಲ್ಲಿ ನಿನಗೆ ನೀನೇ ಸಾಟಿ. ಗುರು ಹಿರಿಯರ ಸಮಕ್ಷಮದಲ್ಲಿ ಇಂತಹ ಕುಸಮಯದಲ್ಲಿ ತಮ್ಮನ ಗುಣಗಳನ್ನು ಹೇಗೆ ಕೊಂಡಾಡುವುದು? ಮಗು, ಸೂರ್ಯವಂಶದ ರೀತಿಯನ್ನು, ಸತ್ಯಸಂಧನಾದ ತಂದೆಯ ಕೀರ್ತಿ ಪ್ರತಿಷ್ಠೆಗಳನ್ನು, ಅವನ ಪ್ರೇಮವನ್ನು, ಸಮಯ ಸಂದರ್ಭಗಳನ್ನು, ಸಮಾಜವನ್ನು, ಗುರು ಹಿರಿಯರ ಮರ್ಯಾದೆಗಳನ್ನು, ಉದಾಸೀನ ಮಿತ್ರ ಶತ್ರು ಇವರುಗಳ ಮನಸ್ಸನ್ನು ಕೂಡ ತಿಳಿದಿರುವೆ. ಎಲ್ಲರ ಕರ್ತವ್ಯದ ಮತ್ತು ನನಗೆ ಹಿತಕಾರಿಯಾದ ಧರ್ಮ ಯಾವುದು ಎಂಬುದರ ಪರಿಜ್ಞಾನ ನಿನಗೆ ಚೆನ್ನಾಗಿದೆ. ನನಗೆ ನಿನ್ನ ಮೇಲೆ ಎಲ್ಲ ರೀತಿಯಿಂದಲೂ ನಂಬಿಕೆ ಇದೆ. ಆದರೂ ಸಮಯಾನುಸಾರ ಎರಡು ಮಾತುಗಳನ್ನು ಆಡುವೆನು, ಕೇಳು. ತಮ್ಮ ತಂದೆಯವರು ಇಲ್ಲದಿದ್ದಾಗ ನಮ್ಮನ್ನು ಗುರು ಹಿರಿಯರ ಕೃಪೆಯೇ ಕಾಯ್ದಿದೆ. ಇಲ್ಲದಿದ್ದರೆ ನಮಗೆ, ನಮ್ಮ ಪರಿವಾರಕ್ಕೆ, ನಮ್ಮ ಪ್ರಜೆಗಳಿಗೆ ದುರ್ದಶೆ ಬಂದೊದಗುತ್ತಿತ್ತು. ಹೊತ್ತಿಗೆ ಮುಂಚೆಯೇ ಸೂರ್ಯನು ಮುಳುಗಿದರೆ ಜಗತ್ತಿನಲ್ಲಿ ಯಾರಿಗೆ ತಾನೇ ಕ್ಲೇಶವಾಗದು? ತಂದೆಯವರ ಅಕಾಲ ಮರಣದಿಂದಾಗಿ ವಿಧಾತನು ನಮಗೆ ಅಂತಹ ಅನರ್ಥವನ್ನೇ ತಂದೊಡ್ಡಿದನು. ಆದರೆ ಗುರುಗಳಾದ ವಸಿಷ್ಠರು, ಮಿಥಿಲೇಶ್ವರರು ನಮ್ಮೆಲ್ಲರನ್ನೂ ಕಾಪಾಡಿದರು. ರಾಜಕಾರ್ಯವೇ ಅಲ್ಲ, ನಮ್ಮ ವಂಶದ ಗೌರವ ಪ್ರತಿಷ್ಠೆಗಳು, ಧರ್ಮ, ಪೃಥ್ವಿ, ಧನ, ಕುಟುಂಬ, ಮನೆ ಇವೆಲ್ಲವನ್ನು ಗುರುಗಳ ಪ್ರಭಾವವೇ ರಕ್ಷಿಸುತ್ತದೆ. ಪರಿಣಾಮದಲ್ಲಿ ಎಲ್ಲವೂ ಶುಭವೇ ಆಗುವುದು. ಗುರುಗಳ ಅನುಗ್ರಹವೇ ನಿನ್ನನ್ನು, ನನ್ನನ್ನು, ನಮ್ಮ ಸಮಾಜವನ್ನು ಮನೆಯಲ್ಲಿದ್ದರೂ ಕಾಡಿನಲ್ಲಿದ್ದರೂ ರಕ್ಷಿಸುತ್ತದೆ. ಶೇಷನು ಭೂಭಾರವನ್ನು ಹೊರುವಂತೆ ಮಾತಾ, ಪಿತೃ, ಗುರು, ಒಡೆಯ ಇವರ ಆಜ್ಞೆಯು ಶಿರೋಧಾರ್ಯವು. ಅದೇ ಅತ್ಯುತ್ತಮವಾದ ಧರ್ಮವು. ಆದ್ದರಿಂದ ಮಗು, ನೀನು ಸೂರ್ಯಕುಲ ರಕ್ಷಕನಾಗುವ ಕೆಲಸವನ್ನೇ ಮಾಡು. ನನ್ನಿಂದಲೂ ಅದನ್ನೇ ಮಾಡಿಸು. ಇದೊಂದೇ ಆಜ್ಞಾಪಾಲನಾ ರೂಪಿ ಸಾಧನೆಯು ಸಮಸ್ತ ಸಿದ್ಧಿಗಳನ್ನು ಕೊಡುವಂತಹುದು. ಅದು ಕೀರ್ತಿ, ಸದ್ಗತಿ, ಐಶ್ವರ್ಯ ಇವುಗಳನ್ನು ಅನುಗ್ರಹಿಸುವ ತ್ರಿವೇಣಿ ಸಂಗಮವಾಗಿದೆ. ಇದನ್ನು ಯೋಚಿಸಿ ದೊಡ್ಡ ಸಂಕಟವನ್ನು ಸಹಿಸಿಕೊಂಡಾದರೂ ಪ್ರಜೆಗಳಿಗೆ, ಪರಿವಾರದವರಿಗೆ ಸುಖವುಂಟಾಗುವಂತೆ ಮಾಡು. ತಮ್ಮ, ನನ್ನ ವಿಪತ್ತನ್ನು ನೀವೆಲ್ಲರೂ ಹಂಚಿಕೊಂಡಿರುವಿರಿ. ಆದರೆ ನಿನ್ನೆದುರಿಗೆ ನನ್ನ ವನವಾಸದ ಹದಿನಾಲ್ಕು ವರ್ಷದ ಅವಧಿ ನಿಂತಿದೆ. ಅದು ನಿನಗೆ ತುಂಬ ಕಠಿಣವೂ ದುಃಖಪ್ರದವೂ ಆಗಿದೆ. ನೀನು ಮೃದು ಮನಸ್ಸಿನವನೆಂದು ತಿಳಿದಿದ್ದರೂ ನಾನು ಕಠೋರವಾದ ವಚನಗಳನ್ನೇ ಆಡುತ್ತಿದ್ದೇನೆ. ಮಗು, ಕೆಟ್ಟ ಕಾಲದಲ್ಲಿ ಇಂತಹದೇನೂ ಅನುಚಿತವಲ್ಲ.
ಏಕೆಂದರೆ ವಜ್ರ ಪ್ರಹಾರವನ್ನು ಕೈಯಿಂದಲೇ ತಡೆಯುವಂತೆ ಕಷ್ಟ ಕಾಲದಲ್ಲಿ ಉತ್ತಮರಾದ ಸೋದರರೇ ಸಹಾಯಕರಾಗುತ್ತಾರೆ. ಸೇವಕನು ಸ್ವಾಮಿಯ ಕೈ, ಕಾಲು, ಕಣ್ಣು, ಬಾಯಿ ಇವುಗಳಂತೆ ಇರಬೇಕು. ಸ್ವಾಮಿ ಸೇವಕ ಅನುಬಂಧ ರೀತಿಗಳನ್ನು ಕೇಳಿದ ಕವಿಗಳು ಅವರನ್ನು ಪ್ರಶಂಸಿಸುತ್ತಾರೆ ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಪ್ರೇಮಾಂಬುದಿಯಲ್ಲಿ ಉದಿಸಿದ ಅಮೃತದಲ್ಲಿ ಅದ್ದಿದಂತಿದ್ದ ಶ್ರೀ ರಘುನಾಥನ ವಾಣಿಯನ್ನು ಕೇಳಿದ ಇಡೀ ಸಮಾಜವು ಪ್ರೇಮ ಪರವಶವಾಯಿತು. ಎಲ್ಲರಿಗೂ ಪ್ರೇಮ ಸಮಾಧಿ ಹತ್ತಿತು. ಈ ಸ್ಥಿತಿಯನ್ನು ಕಂಡು ಸರಸ್ವತಿಯು ಮೌನ ತಳೆದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.